ನಮಸ್ಕಾರ, welcome to V three Vastu and Astrology. ಎರಡು ಸಾವಿರ ಇಪ್ಪತ್ತೈದು ವರ್ಷದಲ್ಲಿ ಈ ಶನಿ ಸಂಚಾರ ಎಫೆಕ್ಟ್ ಯಾವ ಥರ ಇದೆಯಾ ಈ ರಿಷಭ ರಾಶಿಗೆ ಅಂತ ನಾವು ನೋಡುವ. ಹೀಗೆ ಶನಿ ಮಹಾತ್ಮ ಉಗಾದಿ ದಿವಸ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾರ್ಚ್ ತಿಂಗಳಲ್ಲಿ ಮೀನ ರಾಶಿಗೆ ಸಂಚಾರ ಆಗಿದೆ. ಎಲ್ಲಿಂದ? ಕುಂಭರಾಶಿಲಿಂದ. ಸೊ ಆ ಥರ ಸಂಚಾರ ಏನಾಯ್ತಂದ್ರೆ ಈ ರಿಷಭ ರಾಶಿಗೆ ಹನ್ನೊಂದನೇ ರಾಶಿನಲ್ಲಿ ಶನಿ ಸಂಚಾರ ಆಗೋದು. ವಿಷಯ ಏನಪ್ಪ ಅಂದ್ರೆ ಲಾಭ ಶನಿ ಹೇಳ್ತೀವಿ. ಎಲ್ಲ ವಿಷಯದಲ್ಲಿ ಇವ್ರು ಮುಟ್ಟಿದೆಲ್ಲ ಚಿನ್ನನೇ. ಯಾವ ಥರ ಪ್ಲಾನ್ ಮಾಡಿದ್ರು ಇವ್ರಿಗೆ ವರ್ಕೌಟ್ ಆಗ್ತವೆ. ಇಷ್ಟು ದಿವಸ ಬಿಸ್ನೆಸ್ ವಿಷಯದಲ್ಲಿ ಕೆಳಗಡೆ ಬಿದ್ದಿರೋರು ಒಂಥರ ಪ್ರಾಬ್ಲಮ್ ಫೇಸ್ ಮಾಡಿರೋರ್ಗೆಲ್ಲಾನು ಪಾಸಿಟಿವ್ ಆಗಿ ಹೋಗೋದು ಈ ಲಾಭ ಶನಿ, ಈ ಶನಿ ಸಂಚಾರ ಎರಡು ಸಾವಿರ ಇಪ್ಪತ್ತೈದು. ಇದಕ್ಕೆ ಎಷ್ಟು ಪರ್ಸೆಂಟೇಜ್ ಮಾರ್ಕ್ ಕೊಡ್ಬೋದು ಅಂತ ಹೇಳಿದ್ರೆ, ಇರೋ ಎಲ್ಲ ರಾಶಿನಲ್ಲಿ ಕಂಪೇರ್ ಮಾಡುವಾಗ ಈ ರಾಶಿಗೆ ತೊಂಬತ್ತೈದು ಪರ್ಸೆಂಟ್ ಒಳ್ಳೆ ಫಲನೇ ನೀವು ಎಕ್ಸ್ಪೆಕ್ಟ್ ಮಾಡ್ಕೋಬಹುದು. ಆದ್ರೂ ಒಳ್ಳೆ ಫಲ ತೊಂಬತ್ತೈದು ಪರ್ಸೆಂಟ್ ಆದ್ರೂ ಐದು ಪರ್ಸೆಂಟ್ ನೆಗೆಟಿವ್ ಎಫೆಕ್ಟ್ ಇದೆಯೇ, ಅದು ಏನಂತ ನಾವು ಒಂದೊಂದು ಡಿಸ್ಕಸ್ ಮಾಡುವ. ಈ ರಿಷಭ ರಾಶಿಗೆ ಲಾಭ ಶನಿ ಹೇಳ್ಬಿಟ್ಟಿದ್ವಿ. ಸೊ ನೀವು ಯಾವುದು ಡಿಸೈಡ್ ನಿಮ್ದು ಇಷ್ಟು ದಿವಸ ಅದು ಮಾಡ್ಬೇಕು ಇದು ಮಾಡ್ಬೇಕು ಏನು ಅನ್ಕೊಂಡಿದ್ದೀರೋ ಆ ವಿಷಯಕ್ಕೆಲ್ಲ ನೀವು ಪಾಸಿಟಿವ್ ಪ್ಲಾನ್ ಮಾಡ್ಬೋದು ಟೈಮ್. ಸೊ ಎರಡ್ ಸಾವಿರ ಇಪ್ಪತ್ತೈದು ಶನಿ ಸಂಚಾರ ಒಳ್ಳೇದು ಮಾಡುತ್ತದೆ. ಇಷ್ಟು ದಿವಸ ಗುರು ಪ್ಲಾನೆಟ್ ಏನಾಗಿದೆ ಅಂದ್ರೆ ಈ ರಾಶಿನಲ್ಲಿ ಇದ್ದಿದ್ದಾರೆ. ಸೊ ನೀವು ತುಂಬಾ ಹಣಕಾಸು ಎಲ್ಲಾ ವಿಷಯನೂ ಪಾಸಿಟಿವ್ ಆಗಿ ಕೊಟ್ಟಿರ್ತಾರೆ. ಸ್ವಲ್ಪ ವಿಷಯದಲ್ಲಿ ಫ್ಯಾಮಿಲಿ ವಿಷಯದಾಗಲಿ ಬೇರೆ ರಿಲೇಟಿವ್ ವಿಷಯದಾಗಲಿ ಸ್ವಲ್ಪ ನೆಗೆಟಿವ್ ಪ್ರಾಬ್ಲಮ್ ಫೇಸ್ ಮಾಡಿರ್ತೀರಿ. ಅದು ಒಬ್ಬೊಬ್ಬರು ಪ್ಲಾನೆಟ್ ಪೊಸಿಷನ್ ಯಾವ ಥರ ಅವರು ಸುಯ ಜಾತಕದಲ್ಲಿ ಇದೆಯೋ ಆ ಥರ ಇರ್ತವೆ. ಅದು ಆದ್ರೂ ಇದು ಎಫೆಕ್ಟ್ ಯಾವ ಥರ ಪಾಸಿಟಿವ್ ಎಫೆಕ್ಟ್ ನೆಗೆಟಿವ್ ಎಫೆಕ್ಟ್ ಅಂತ ಈ ಶನಿ ಸಂಚಾರ ಅದು ಪಾಸಿಟಿವ್ ಯಾವ ವಿಷಯ ಅಂತ ನೀವು ಅನ್ಕೋಬಹುದು, ನೆಗೆಟಿವ್ ಯಾವ ವಿಷಯ ಅಂತ ನೀವು ಅನ್ಕೋಬಹುದು. ಅದು ಯಾವ್ದು ನಿಮ್ಗೆ ಪಾಸಿಟಿವ್ ಯಾವ್ದು ನೆಗೆಟಿವ್ ಅಂತ ನೋಡ್ಕೋಬಹುದು. ಹೀಗೆ ಹನ್ನೊಂದನೇ ಮನೆಯಲ್ಲಿ ಹನ್ನೊಂದನೇ ರಾಶಿನಲ್ಲಿ ಶನಿ ಮಹಾತ್ಮ ಬರೋದು ಪಾಸಿಟಿವ್ ಹೇಳ್ಬಿಟ್ಟಿದ್ದೀನಿ. ಎಸ್, ತುಂಬಾ ವಿಷಯಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ಪಾಸಿಟಿವ್. ಇವಾಗ ನೋಡಿ, ಈ ಪಾಸಿಟಿವ್ ವಿಷಯ ಏನಾಗ್ತದೆ, ಹಣ ಕಾಸು ಲಾಭ ಅಂತ ವಿಷಯದಲ್ಲಿ ನಿಮಗೆ ಇಷ್ಟು ದಿವಸ ಇರೋ ಪ್ರಾಬ್ಲಮ್ನ ಸಾಲ್ವ್ ಆಗಿ ಪಾಸಿಟಿವ್ ಆಗಿ ಹೋಗ್ತದೆ. ಕೈಯಲ್ಲಿ ಯಾವಾಗ ದುಡ್ಡು ಬರುತ್ತೆ, ಈ ಕಡೆ ಬರುತ್ತೆ ಆ ಕಡೆ ಹೋಗ್ತದೆ, ಆದ್ರೂ ಒಳ್ಳೆ ಲಾಭನ ಮಾಡ್ಕೊಳ್ತೀರಿ. ಈ ಕಡೆ ಬರೋದು ಲಾಭ ಜಾಸ್ತಿ, ಸ್ವಲ್ಪ ಖರ್ಚುಗಳು ಕಡಿಮೆ. ಸೊ ಇದು ಪಾಸಿಟಿವ್ ವಿಷಯ. ಇದು ಆಗೋದು ಚಾನ್ಸಸ್ ತುಂಬಾ ಚೆನ್ನಾಗಿರ್ತವೆ. ನೀವು ಓನ್ ಆಗಿ ಎಫರ್ಟ್ ಹಾಕ್ಬಿಟ್ಟು ನೀವು ಬೆಳ್ಕೊಂಡ್ ಬಂದಿದ್ದೀರಾ, ನಿಮ್ಮ ಎಫರ್ಟ್ ಬೇರೆಯೊಬ್ರಿಗೆ ಯೂಸ್ ಆಗಿ ಅವರು ಪ್ಯಾರಲ ಬೆಳೀತಾ ಇದ್ದಾರೆ. ಸೊ ಇದು ಒಳ್ಳೆ ವಿಷಯ. ನಿಮ್ಮ ಜೊತೆಲಿ ಯಾರು ಇದ್ದಾರೋ ಅವರೇ ಒಂದು ಪಾಸಿಟಿವ್ ಆಗಿ, ಎಸ್ಪೆಷಲಿ ಪೊಲಿಟಿಷಿಯನ್ ಇರ್ತಾರೆ ನೋಡಿ ಸರ್, ಇಂಥ ಪೊಲಿಟಿಷಿಯನ್ ಆಗಲಿ, ಈ ಫಿಲ್ಮ್ ಫೀಲ್ಡ್ ಅಲ್ಲಿ ಆ ಫೀಲ್ಡ್ನವ್ರಿಗೆ ಜೊತೆಲಿ ಯಾರು ಇರ್ತಾರೋ ಅವರು ಪ್ಯಾರಲ್ ಆಗಿ ಬೆಳೀತಾ ಇದ್ದಾರೆ. ಇವಾಗ ಹತ್ತನೇ ಮನೆಯಲ್ಲಿ ಶನಿ ಮಹಾತ್ಮ ಸ್ವಲ್ಪ ಈ ಬಿಸ್ನೆಸ್ ವಿಷಯದಾಗಲಿ ಪ್ರೊಫೆಷನ್ ವಿಷಯದಲ್ಲಿ ತೊಂದರೆ ಕೊಟ್ಟಿರ್ತವೆ. ಅದು ಇವಾಗ ಹನ್ನೊಂದನೇ ಮನೆಗೆ ಹೋಗೋದು, ಆ ಇಷ್ಟು ದಿವಸ ಏನು ಪ್ರಾಬ್ಲಮ್ ಇತ್ತೋ ಅದು ಪಾಸಿಟಿವ್ ಆಗಿ ಅನ್ಕೊಂಡು ಒಳ್ಳೆ ಫಲ ಕೊಡುತ್ತವೆ. ಸೊ ಬಿಸ್ನೆಸ್ ವಿಷಯ ಏನು ಬೇಕಾದ್ರೆ ಪ್ಲಾನ್ ಮಾಡ್ಕೋಬಹುದು, ಆ ಥರ ಹೇಳ್ಕೊಂಡಿದ್ನಿ. ಆದ್ರೆ ಈ ಇದೇನಾಗ್ತಂದ್ರೆ ಯಾವುದು ಇವಾಗ ಮೀನರಾಶಿಯಲ್ಲಿ ಶನಿ ಮಹಾತ್ಮ ಇಟ್ಕೊಂಡು ಆ ದೃಷ್ಟಿ ಈ ವೃಷಭ ರಾಶಿಗೆ ಈ ರಾಶಿನವ್ರಿಗೆ ಬೀಳ್ತದೆ. ಸ್ವಲ್ಪ ಶನಿ ದೃಷ್ಟಿ ನೆಗೆಟಿವ್ ಎಫೆಕ್ಟ್ ಅನ್ಕೋಬಹುದು. ಬಟ್ ಆದ್ರೆ ಹನ್ನೊಂದನೇ ಮನೆಯಲ್ಲಿರೋ ಶನಿ ದೃಷ್ಟಿ ಏನಪ್ಪಾ ಅಂದ್ರೆ ಈ ಲಾಭ ಶನಿ. ಇಷ್ಟು ದಿವಸ ನೀವು ಏನೇನು ಅನ್ಕೊಂಡಿದ್ರು ನಿಮ್ ಡಿಸೈರ್ ಏನಿರ್ತವೋ ಅದು ಪಾಸಿಟಿವ್ ಆಗಿ ಪುಷ್ ಮಾಡುತ್ತವೆ. ಸೊ ಅದು ಒಂದಾಗ್ತದೆ. ಐದನೇ ಮನೆಗೆ ಶನಿ ದೃಷ್ಟಿ ಇದೆಯಾ, ಸೊ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಈ ವಿಷಯ ಇಷ್ಟು ದಿವಸ ಓದಿಲ್ಲ ಮಕ್ಕಳು ಚೆನ್ನಾಗಿ ಓದೋಕ್ಕೆ ಚಾನ್ಸಸ್ ಚೆನ್ನಾಗಿರ್ತವೆ. ಎಂಟನೇ ಮನೆಯಲ್ಲಿ ಈ ಶನಿ ದೃಷ್ಟಿ ಇರೋದು ಏನಪ್ಪ ಅಂದ್ರೆ, ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಯಾವುದೋ ದೊಡ್ಡ ಅಮೌಂಟ್ ಬರ್ಬೇಕಾಯ್ತು, ಅವಸ್ಥೆ ಅವಮಾನ ಇಷ್ಟು ದಿವಸ ಫೇಸ್ ಮಾಡಿರ್ತೀರ, ಆ ವಿಷಯದಲ್ಲಿ ರಿಲೀಫ್ ಸಿಗ್ತವೆ. ಆದರೆ ಯಾಕೆ ರಾಶಿ ಶನಿ ಮಹಾತ್ಮ ದೃಷ್ಟಿ ಇರೋದು ಸ್ವಲ್ಪ ಸಂಚಲ ಮತ್ತೆ ಮನಸ್ಸಲ್ಲಿ ಭಯ, ಹೆಲ್ತ್ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಇರಬೇಕು. ಆಮೇಲೆ ಈ ತಾಯಿ ಇರ್ತಾರೆ ನೋಡಿ, ನಿಮ್ಮ ರಾಶಿನವ್ರ ತಾಯಿನವ್ರಿಗೆ ಸ್ವಲ್ಪ ಹೆಲ್ತ್ ಖರ್ಚುಗಳು ಬರುತ್ತವೆ, ಅದು ಒಂದು ವಿಷಯದಲ್ಲಿ ಕೇರ್ಫುಲ್ ಇರಬೇಕು. ಯಾವ ವಿಷಯ ಆದ್ರೂ ನೀವು ಎಕ್ಸ್ಪೆಕ್ಟ್ ಮಾಡೋ ಥರ ಆಗೋದಿಲ್ಲ, ಸ್ವಲ್ಪ ನಿಧಾನವಾಗಿ ಹೋಗೋದು. ನೀವು ಎಕ್ಸ್ಪೆಕ್ಟ್ ಮಾಡಿ ಇಮಿಡಿಯೇಟಾಗಿ ಮುಗಿಸ್ಬೇಕಾದ್ರೆ ಆಗೋದಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಮೇಂಟೈನ್ ಮಾಡಿದ್ರೆ ಟು ಗೋ ಪಾಸಿಟಿವ್ ವೇ. ಹೀಗೆ ಹನ್ನೊಂದನೇ ಪ್ಲೇಸಲ್ಲಿ ಮೀನರಾಶಿ, ಕಾಲಪುರುಷದಲ್ಲಿ ಹನ್ನೆರಡನೇ ಮನೆ ರಾಶಿ. ಸೊ ಇವಾಗ ಏನಾಗ್ತಾರೆ, ಈ ಫಾರಿನ್ ರಿಲೇಟೆಡ್ ಬಿಸ್ನೆಸ್ ಯಾರು ಮಾಡ್ತೀರೋ ಅವ್ರಿಗೆಲ್ಲ ಒಳ್ಳೆ ಲಾಭ ಫಲನೆ ಸಿಗ್ತವೆ, ಬಿಸ್ನೆಸ್ ಪಾಸಿಟಿವ್ ಮೋಡಲ್ಲಿ ಹೋಗುತ್ತವೆ. ಯಾರೋ ಇಷ್ಟು ದಿವಸ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತೀನಿ, ಫಾರಿನ್ ರಿಲೇಟೆಡ್ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಹೀಗೆ ಪ್ಲಾನ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತವೆ ಸರ್. ಯಾರನ್ನ ಫಾರಿನ್ ಟ್ರಿಪ್ ಹೋಗ್ಬಿಟ್ಟು ಎಸ್ ಆಟೋಮೆಟಿಕ್ ಫಾರಿನ್ ಬಿಸ್ನೆಸ್ ನೀವು ಕನೆಕ್ಟ್ ಮಾಡಿದ್ರೆ ಫಾರಿನ್ ಟ್ರಿಪ್ ಹೋಗ್ಬಿಟ್ಟು ಬರ್ತದೆ, ಅದು ಅನ್ಅವಾಯ್ಡಬಲ್ ಮಾಡಬೇಕಾಗುತ್ತವೆ. ಇಷ್ಟು ದಿವಸ ನಂಗೆ ಮನೆ ಒಂದು ದೊಡ್ಡ ಮನೆ ಎಕ್ಸ್ಪೆಕ್ಟ್ ಮಾಡ್ತಾನೆ, ನನ್ನ ವಿಷನ್ ಯಾವ ಥರ ಇದೆ ಆ ಥರ ಮನೆಗಳು ಸಿಕ್ಕಿಲ್ಲ, ನಾನು ಆ ಥರ ಕಾರ್ ಲಕ್ಸುರಿ ಕಾರ್ ತಗೊಳ್ಳೋಣ ಅನ್ಕೊಂಡಿದ್ದೀನಿ, ಇದೆಲ್ಲ ನಾನು ಡಿಸಿಷನ್ ತಗೊಳಕ್ಕಾಗಿಲ್ಲ ಅಂತ ಅಂದಿದ್ರೆ ಇವಾಗ ಎಲ್ಲ ವಿಷಯನೂ ಪಾಸಿಟಿವ್ ಆಗಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಿರೋ ನೀವು ಎಕ್ಸ್ಪೆಕ್ಟ್ ತಕ್ಕನವಾಗಿ ಎಲ್ಲ ಸೇರಿ ಬರ್ತವೆ.
ಇಷ್ಟು ದಿವಸ ಮರ್ಯಾದೆ ಇಲ್ಲ ಸರ್, ಒಂಥರ ನಮ್ಗೆ ಸೊಸೈಟಿಲಿ ಆಗಲಿ ಫ್ಯಾಮಿಲಿ ಆಗಲಿ ಮರ್ಯಾದೆ ಆಗಲಿ, ಇವೆಲ್ಲ ಅಡಿಷನಲ್ ಒಳ್ಳೆ ಮರ್ಯಾದೆ ಗೌರವ ಎಲ್ಲ ಸೇರಿ ಬರುತ್ತವೆ. ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭ, ಒಳ್ಳೆ ಪ್ರಾಫಿಟ್ ಮಾಡಿಕೊಂಡು ನೀವು ಮುಂದುವರ್ಸೋದಕ್ಕೆ ಒಂದು ಕಾನ್ಫಿಡೆನ್ಸ್ ಸಿಗ್ತವೆ. ಬಟ್ ಆದರೆ ಒಂದು ವಿಷಯ ಏನಪ್ಪ ಅಂದರೆ, ಈ ಹೆಲ್ತ್ ವಿಷಯದಲ್ಲಿ ಹೇಳಿದ್ದೀನಿ, ಈ ಡಯಾಬಿಟಿಕ್ ರಿಲೇಟೆಡ್ ಪ್ರಾಬ್ಲಮ್ ಇರ್ತದೆ ಸರ್, ಅದು ಸ್ವಲ್ಪ ಅವಾಗ ಚೆಕ್ ಮಾಡ್ಕೊಳ್ಳಿ, ಅದು ಮೇಂಟೈನ್ ಮಾಡ್ಕೊಂಡು ಹೋಗಿ. ಯಾರೋ ಡಯಾಬಿಟಿಲ್ ಇರೋರ್ಗು ಅದು ಮೇಂಟೈನ್ ಮಾಡ್ಕೊಳ್ಳೋದು ಉತ್ತಮ. ಆಮೇಲೆ ಈ ಹನ್ನೊಂದನೇ ಮನೆಯಲ್ಲಿ ಈ ಶನಿವಾರ ಬರೋದು ಸ್ವಲ್ಪ ಪ್ರಾಬ್ಲಮ್ಗೂ ನೆಗೆಟಿವ್ ಹೋಗಕ್ಕೆ ಬರುತ್ತೆ. ಎಣ್ಣೆ ಹೊಡೆಯೋದಾಗಲಿ ಬೇರೆ ಲಕ್ಸುರಿ ವಿಷಯ ಇತ್ತು ನೋಡಿದ್ರೆ ಆ ವಿಷಯ ಸ್ವಲ್ಪ ಹಳೆಯ ಗರ್ಲ್ ಫ್ರೆಂಡ್ ಅಂತ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಇರಬೇಕಾದ ಟೈಮ್ ಬರ್ತವೆ. ಸ್ವಲ್ಪ ಯಾವ ವಿಷಯ ಆದ್ರೂ ಧೈರ್ಯ ಕಡಿಮೆ ಆಗಿರ್ತವೆ. ಆಮೇಲೆ ಬೇರೊಬ್ಬರ ಮೇಲೆ ಡೌಟ್ ಬೀಳೋ ಸಿಚುವೇಶನ್ ಜಾಸ್ತಿ ಇರ್ತವೆ. ನಿಮ್ಮ ಮೇಲೆ ಡೌಟ್ ಬೀಳ್ತಾರೆ, ಅದೇ ಥರ ಫ್ಯಾಮಿಲಿಯಲ್ಲಿ ನೀವು ಡೌಟ್ ಬೀಳೋ ಥರ ಸಿಚುವೇಶನ್ ಇರ್ತವೆ. ಅದು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಒಂದು ಕೇರ್ಫುಲ್ ಆಗಿರ್ಬೇಕು ವಿಷಯ. ಫ್ರೆಂಡ್ಸ್ ವಿಷಯದಲ್ಲಿ ಸ್ವಲ್ಪ ನಿಮ್ಗೇನಾದ್ರು ಇಂಡೈರೆಕ್ಟ್ ಆಗಿ ಏನಾದ್ರು ಪ್ರಾಬ್ಲಮ್ ಕೊಡೋ ಥರ ರಹಸ್ಯವಾಗಿ ಏನಾದ್ರು ಮಾಡ್ತಾರೆ, ಆ ವಿಷಯದಲ್ಲಿ ಸ್ವಲ್ಪ ಫ್ರೆಂಡ್ಸ್ ಮತ್ತು ಬೇರೆ ಲೇಡೀಸ್ ಆದ್ರೂ ಹುಷಾರಾಗಿರ್ಬೇಕು. ಇದು ಒಂದು ಅಲರ್ಟ್ ಅಷ್ಟೆ. ಮಕ್ಕಳೇ ಫಾರಿನ್ ಓದಿಸ್ಬೇಕು ಸರ್ ಅಂತ ತುಂಬ ಜನ ಯಾರೋ ಮೈಂಡ್ಲಿ ಇಟ್ಕೊಂಡಿರ್ತೀರ, ಆರಾಮ್ಸೆ ಮಕ್ಕಳು ಫಾರಿನ್ ಕಳಿಸಿ ಓದಿಸ್ಬೋದು. ತುಂಬ ಜನಕ್ಕೆ ಏನಾಯ್ತಂದ್ರೆ ಹಳೆ ಸಾಲ ಇರ್ತವೆ, ಈ ಸಾಲ ಎಲ್ಲ ಕಂಟ್ರೋಲ್ ಬರುತ್ತೆ. ತುಂಬ ಜನ ಸಾಲ ಮುಗಿಸ್ತೀರಾ, ಮುಗಿಸ್ಬಿಟ್ಟು ಸ್ವಲ್ಪ ಸೇವಿಂಗ್ ಫ್ಯೂಚರ್ಗಾಗಿ ಮಾಡೋ ಸಿಚುವೇಶನ್ ತುಂಬ ಚೆನ್ನಾಗಿ ಕಂಡು ಬರುತ್ತವೆ. ನಿಮ್ಮ ಕೋ ವರ್ಕರ್ಸ್ ಇರ್ತಾರೆ ನೋಡಿ ಸರ್, ಇಷ್ಟು ದಿವಸ ನಿಮ್ಮ ಕೊಲೀಗ್ ಇರ್ತಾರೆ, ಆಮೇಲೆ ಬಾಸ್ ಆಗಲಿ ತುಂಬ ಜನ ಇರ್ತಾರೆ ನೋಡಿದ್ರೆ, ಇಷ್ಟು ದಿವಸ ನಿಮ್ಗೆ ಒಂದು ರೆಸ್ಪೆಕ್ಟ್ ಇರಲಿಲ್ಲ ಪ್ರೊಫೆಷನಲ್ಲಿ, ಏನೋಪ್ಪ ಇವ್ನು ಹಿಂಗೆ ಮಾಡ್ತಾನೆ ಹಂಗೆ ಅಂತ. ಈಗ ನಿಮ್ಗೆ ಸ್ಪೆಷಲ್ ಮರ್ಯಾದೆ, ಸ್ಪೆಷಲ್ ರೆಸ್ಪೆಕ್ಟ್ ಬರ್ತವೆ. ಎಲ್ಲರೂ ನಿಮ್ಮನ್ನೇ ತಲೆ ಮೇಲೆ ಇಟ್ಕೊಂಡು ನಿಮ್ಮನ್ನ ಅಪ್ರಿಷಿಯೇಟ್ ಮಾಡೋ ಸಿಚುವೇಶನ್ ಚೆನ್ನಾಗಿರ್ತವೆ. ಎಸ್ಪೆಷಲಿ ಪೊಲಿಟಿಷಿಯನ್ ಇರ್ತಾರೆ ನೋಡಿ, ಪೊಲಿಟಿಷಿಯನ್ ಯಾವಾಗ ಇವಾಗ ರಿಷಭ ರಾಶಿನಲ್ಲಿ ಇರ್ತಾರೋ ಒಳ್ಳೆ ಅವ್ರಿಗೆ ಪೊಸಿಷನ್ ಆಗಲಿ ಗೌರವ ಆಗಲಿ ಹೊಸ ಹೊಸ ಬೆನಿಫಿಟ್ ಬರೋದು ಪೊಸಿಷನ್ ಕಂಡು ಬರ್ತವೆ. ಗೌರ್ಮೆಂಟ್ ಜಾಬಲ್ಲಿ ಇರೋರ್ಗೂ ಒಳ್ಳೆ ಡಿಪಾರ್ಟ್ಮೆಂಟ್ ಚೇಂಜಸ್ ಬಂದು ಅವ್ರು ಸ್ವಲ್ಪ ಪಾಸಿಟಿವ್ ಆಗಿ ಮುಂದೆ ಹೋಗೋ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ನಿಮ್ಗೆ ಎಷ್ಟು ಎಫೆಕ್ಟ್ ಆಗ್ತವೋ ಅದಕ್ಕಂತ ಟೆನ್ ಪರ್ಸೆಂಟ್ ಎಫೆಕ್ಟ್ ಆದ್ರೆ ಟ್ವೆಂಟಿ ಪರ್ಸೆಂಟ್ ನಿಮ್ಗೆ ಪ್ರಾಫಿಟ್ ಇರ್ತವೆ. ನೀವೇನು ಅನ್ಕೊಂಡಿದ್ದೀರೋ ಎಲ್ಲ ವಿಷಯ ನೀವು ಪ್ಲಾನ್ ಮಾಡ್ಕೋಬೋದು. ಸ್ವಲ್ಪ ಜನ ಹಸ್ಬೆಂಡ್ ವೈಫ್ ಗ್ಯಾಪ್ ಶುರುವಾಗಿ ತವ್ರ ಮನೆಗೆ ಹೋಗಿರ್ತಾರೆ, ಇಲ್ಲ ವೈಫು ಡಿಸ್ಕಂಟಿನ್ಯೂ ಆಗಿದ್ದಾರೆ, ಎರಡನೇ ಮ್ಯಾರೇಜ್ ಪ್ಲಾನ್ ಮಾಡ್ತಾ ಇದ್ದಾರೆ, ಆರಾಮ್ಸೆ ಎರಡನೇ ಮ್ಯಾರೇಜ್ ಆಗೋಕ್ಕೆ ತುಂಬ ಚಾನ್ಸಸ್ ಚೆನ್ನಾಗಿರ್ತವೆ. ಯಾರು ಎರಡನೇ ಮ್ಯಾರೇಜ್ ಇದೆಯಾ ಮಾಡ್ಕೊಳ್ಳಿ ಸರ್. ಆಮೇಲೆ ಹೊಸ ಮ್ಯಾರೇಜ್ ಫಸ್ಟ್ ಮ್ಯಾರೇಜ್ ಮಾಡೋದು, ಎಸ್ ಫಸ್ಟ್ ಮ್ಯಾರೇಜ್ಗೆ ಚಾನ್ಸಸ್ ಇರ್ತವೆ. ಮ್ಯಾರೇಜ್ ವಿಷಯದಲ್ಲಿ ಒಳ್ಳೆ ಚೆನ್ನಾಗಿ ಇರ್ತವೆ. ಸ್ಟೂಡೆಂಟ್ಗಳು ಇರ್ತಾರೆ ನೋಡಿ, ಒಳ್ಳೆ ಮಾರ್ಕ್ಸ್ ತಗೊಳ್ತಾರೆ ಈ ರಿಷಭ ರಾಶಿನವರು ಇದ್ರೆ. ಆಟೋಮೆಟಿಕ್ ಸ್ವಲ್ಪ ಓದಿದ್ರೆ ಟೆನ್ ಪರ್ಸೆಂಟ್ ಓದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ತಗೊಳ್ತಾರೆ. ಸೊ ಅದು ವಿಷಯದಲ್ಲಿ ಮಾಡ್ಕೋಬಹುದು. ಸೊ ಇದೆಲ್ಲ ಒಳ್ಳೆ ವಿಷಯ. ಇಂಥ ನೆಗೆಟಿವ್ ವಿಷಯ ಇದೆಯಾ ಏನಾದ್ರು ನಾವು ಪರಿಹಾರ ಮಾಡ್ಕೊಂಡು ಮುಂದುವರ್ಸ್ಬೇಕಂತ ಹೇಳಿದ್ರೆ, ಏನಿಲ್ಲ, ಈ ಚಂದ್ರ ವೃಷಭ ರಾಶಿಗೆ ತಿರುಪತಿ ವೆಂಕಟರಮಣ ಸ್ವಾಮಿನೇ ಒಂದ್ಸಾರಿ ಹೋಗ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ನಾವು ಪ್ರೇ ಮಾಡ್ಕೊಂಡ್ಬಂದರೆ ಇದು ಒಳ್ಳೆ ವಿಷಯಕ್ಕೆ ಪಾಸಿಟಿವ್ ಆಗಿ, ಕೆಟ್ಟ ವಿಷಯಕ್ಕೆ ಸ್ವಲ್ಪ ಸಪೋರ್ಟಿವ್ ಆಗಿ ಅದು ಅವಾಯ್ಡ್ ಮಾಡೋ ವಿಷಯ ದೇವರೇ ಇದು ಮಾಡಿಕೊಂಡು ಇರೋದು. ಈ ಶನಿ ಸಂಚಾರ ಒಳ್ಳೆ ಪಾಸಿಟಿವ್ ಫಲ ಅಂತ ಹೇಳಿ ಆಲ್ the best, ಒಳ್ಳೇದಾಗಲಿ. Keep it up sir. ನಮಸ್ಕಾರ.